Hi friends, welcome back to our channel Lucky Gowda Kannada vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಹನುಮ ಜಯಂತಿ ದಿನದ ವ್ಲಾಗು. ಬೆಳಗ್ಗೆನೇ ಬೇಗ ಎದ್ದು ಮನೆ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಮ ಎದ್ದ ತಕ್ಷಣ ಫಸ್ಟ್ ಮಾಡೋದು ಅಂಗಳ ಎಲ್ಲ ಗುಡಿಸಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕೋದು. ಇವಾಗ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ಕೊಂಡು ಒಂದು ಹೂವು ಇಟ್ಟು ಒಳಗೆ ಬಂದೆ. ನಮ್ಮನೆ ಗಿಡದಲ್ಲಂತೂ ಇವಾಗ ಸಿಕ್ಕಾಪಟ್ಟೆ ಹೂವು ಬಿಡುತ್ತೆ, ಅದನ್ನು ನೋಡೋದೇ ಒಂದು ಖುಷಿ ನನಗೆ. ಆಮೇಲೆ ಮನೆ ಒಳಗೆ ಬಂದು ಪಾತ್ರೆ ಯಾವ್ದು ತೊಳೆಯೋಕೆ ಹಾಕಬೇಕು ಅದೆಲ್ಲ ಎತ್ಕೊಂಡೋಗಿ ಪಾತ್ರೆ ಎಲ್ಲ ತೊಳೆಯೋಕಿಟ್ಟೆ. ಅಮ್ಮ ಆಲೇ ಅರ್ಧಂಬರ್ಧ ಬಟ್ಟೆ ಎಲ್ಲ ಒಗೆದಿಟ್ಟಿದ್ರು. ಇವಾಗ ಕಾಫಿ ಮಾಡಿಬಿಡೋಣ ಅಂತ ಹಾಲಿಡೋಣ ಅಂತ ಹೋದೆ. ಅಷ್ಟರಲ್ಲಿ ಸೂರ್ಯ ಕೂಡ ಹುಟ್ಟಿದ. ಸೂರ್ಯ ಹುಟ್ಟೋಕೆ ಮುಂಚೆ ಎದ್ದು ಬಾಗಿಲಿಗೆ ನೀರು ಹಾಕಬೇಕಂತೆ. ಅದು ಅವಾಗಿನಿಂದ ನಡ್ಸ್ಕೊಂಬಂದಿರೋ ಸಂಪ್ರದಾಯ. ಸೂರ್ಯ ಹುಟ್ಟಿದ ಮೇಲೆ ನೀರು ಹಾಕ್ಬಾರ್ದಂತೆ, ಸೂರ್ಯ ಹುಟ್ಟೋಕೆ ಮುಂಚೆನೇ ಬಾಗಿಲಿಗೆ ನೀರು ಹಾಕಬೇಕು, ಆಮೇಲೆ ಸೂರ್ಯನ ಬೆಳಕು ಬಂದು ಬೀಳಬೇಕು ಅಂತ ಹೇಳ್ತಾರೆ. ಆಮೇಲೆ ಕಾಫಿ ಎಲ್ಲ ಕುಡಿದ್ಬಿಟ್ಟು ಸ್ನಾನ ಮುಗಿಸ್ದೆ. ಸ್ನಾನ ಮುಗಿಸಿ ಪೂಜೆಗೆ ಅಂತ ಹೂವು ಎಲ್ಲ ಕಿತ್ಕೋತಾ ಇದ್ದೀನಿ. ಇವಾಗ ನಾವೇನು ಕೊಂಡೋ ಅವಶ್ಯಕತೆಯೇ ಇಲ್ಲ, ಮನೆಯಲ್ಲೇ ತುಂಬ ಬಿಡೋದ್ರಿಂದ ಆ ಹೂವನ್ನೇ ಇಟ್ಟು ಪೂಜೆ ಮಾಡ್ಕೋತೀವಿ. ಹನುಮ ಜಯಂತಿ ಎಲ್ಲಾದರೂ ಇಲ್ಲೇ ಹನುಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಇಲ್ಲ ಯಾವುದಾದ್ರೂ ಮನೆ ದೇವ್ರ ದೇವಸ್ಥಾನಕ್ಕೆ ಮಡ್ಲಕ್ಕಿ ಕೊಡೋಕೆ ಹೋಗೋಣ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ Chandru night eleven thirty twelve o'clock ಅಷ್ಟರಲ್ಲಿ ಹೇಳ್ತಾಯಿದ್ರು, ಇವತ್ತು ಊರಿಗೆ ಹೋಗ್ಬಿಡೋಣ, ದೇವಸ್ಥಾನದಲ್ಲಿ ಪೂಜೆ ಮಾಡಿಬಿಟ್ಟು ಬಸವಣ್ಣನ ದೇವಸ್ಥಾನ ಇದೆ ನಮ್ಮ ರೋಡ್ ಹತ್ರ, ನಮ್ಮ ತೋಟದ ರೋಡ್ ಹತ್ರ, ಅಲ್ಲಿ ಸ್ವಲ್ಪ ಮಜ್ಜಿಗೆ ಪಾನಕ ಎಲ್ಲ ಮಾಡಿ ಕೊಡೋಣ ಅಂತ. ನಾವು ಸಡನ್ಲಿ ಪ್ಲ್ಯಾನ್ ಮಾಡಿಕೊಂಡ್ರೆ ಆಗಲ್ಲ, ನೋಡೋಣ ಅಂತಿದ್ವಿ. ಚಂದ್ರು ಬೆಳಗ್ಗೆದ್ದು ಇಲ್ಲ ಇಲ್ಲ ಮಾಡೋಣ ಅಂತ ಹೇಳಿ ಹೋಗಿ ಕರ್ಬೂಜ ಹಣ್ಣು ಒಂದು ಮೂರು ಕೆ ಜಿಯಷ್ಟು ಕರ್ಬೂಜ ಮತ್ತು ಹೆಸರು ಬೇಳೆ ಎಲ್ಲ ತೊಗೊಂಬಂದರು. ಆವಾಗ ನಾವು ಎಲ್ಲನೂ ರೆಡಿ ಮಾಡ್ಕೊಂಡ್ವಿ. ಹೆಸರು ಬೇಳೆ ನೆನೆಸಿಟ್ಟು ಸೌತೆಕಾಯಿ ಕಟ್ ಮಾಡ್ಕೊಳ್ಳೋದಾಗಲಿ, ಜ್ಯೂಸ್ಗೆ ಹಣ್ಣೆಲ್ಲ ಕಟ್ ಮಾಡಿ ಬೆಲ್ಲ ನೆನೆಸಿ ಹಣ್ಣೆಲ್ಲ ರುಬ್ಬಿಟ್ಕೊಂಡ್ವಿ, ಮಜ್ಜಿಗೆ ಮಾಡ್ಕೊಂಡ್ವಿ. ಮತ್ತು ಅದೆಲ್ಲ ಎತ್ಕೊಂಡು ಹೋಗ್ಬೇಕಂದ್ರೆ ವೆಹಿಕಲ್ಸಲ್ಲಿ ಆಗೋದಿಲ್ಲ ಅಂತ ಆಟೋ ಹುಡ್ಕಿದ್ವಿ, ಯಾರೂ ಸಿಕ್ಕಿಲ್ಲ. ಆಮೇಲೆ ನನ್ನ ತಮ್ಮಂದಿರ ಫ್ರೆಂಡ್ದೇ ಆಟೋ ಇದೆ ಅಂತೆ, ಹಾಗಾಗಿ ಅವರು ಅವ್ರನ್ನ ಕೇಳಿ ನನ್ನ ತಮ್ಮನೇ ಎತ್ಕೊಂಡು ಹೋಗೋಣ ಬಿಡಕ್ಕ, ನಾವೇ ಇನ್ನೇನು ಮಾಡೋದು ಅಂತ ಹೇಳಿ ಪಾಪ ಅವರೇ ಆಟೋ ತೊಗೊಂಬಂದರು. ನಾನು ಟಿಫನ್ಗೆ ಅಂದ್ಬಿಟ್ಟು ಸ್ವಲ್ಪ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿಕೊಂಡೆ. ಮತ್ತು ದೇವ್ರ ಪ್ರಸಾದಕ್ಕೆ ಏನಾದರೂ ಬೇಕಲ್ಲ ಅಂದ್ಬಿಟ್ಟು ಸಜ್ಜಿಗೆ ಥರ ಸ್ವಲ್ಪ ಸಜ್ಜಿಗೆ ಕೂಡ ರೆಡಿ ಮಾಡಿಕೊಂಡೆ ಮುನೇಶ್ವರಂಗೆ ಅಂತ. ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಮಜ್ಜಿಗೆ ಎಲ್ಲ ಕಡ್ಕೊತಾ ಇದ್ದೀನಿ. ಮಜ್ಜಿಗೆಗೆ ಸ್ವಲ್ಪ ಮಸಾಲೆ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಹಾಗೆ ರುಬ್ಬಿಟ್ಟು ಹಾಕಿದೆ. ಹಾಗೆ ಹಾಕಿದ್ರೆ ಕುಡಿಬೇಕಾದ್ರೆ ಬಾಯಿ ಬಾಯಿಗೆ ಸಿಗುತ್ತೆ ಅಂತ ಸ್ವಲ್ಪ ಶುಂಠಿ ಎಲ್ಲ ಗ್ರೈಂಡ್ ಮಾಡಿ ಮಸಾಲ ಮಜ್ಜಿಗೆ ಥರ ಮಾಡೋಣ ಅಂತ ಹಾಕ್ಕೊಂಡೆ. ಎಷ್ಟು ಕೆಲಸ ಅಂದರೆ ಅಬ್ಬಬ್ಬಾ ಸಾಕಾಗೋಯ್ತು. ಅಷ್ಟೆಲ್ಲ ರೆಡಿ ಮಾಡೋದು ರೆಡಿ ಮಾಡೋ ಅಷ್ಟರಲ್ಲಿ ನಾನು, ತಮ್ಮ, ಅಮ್ಮ, ಯಪ್ಪ ಎಲ್ಲರೂ ಸೇರಿ ಎಷ್ಟು ಫಾಸ್ಟ್ ಫಾಸ್ಟಾಗಿ ಮಾಡಿದ್ರೂ ಟೈಮ್ ಓಡ್ತಾಯಿತ್ತು. ಚಂದ್ರು ಟೈಮ್ ಆಯಿತು ಟೈಮ್ ಆಯಿತು ಅಂತಾಯಿದ್ರು. ಏನು ಮಾಡೋದು, ಎಲ್ಲನೂ ಪ್ರಿಪೇರ್ ಮಾಡ್ಕೊಂಡೇ ಹೋಗಬೇಕಲ್ವ. ಅಲ್ಲಿ ಹೋಗಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಎಲ್ಲ ಫೆಸಿಲಿಟೀಸ್ ಇರೋದಿಲ್ಲ ತೋಟದ ಹತ್ರ ಅಂದ್ಬಿಟ್ಟು. ನೋಡಿ ಎಲ್ಲ ಬಾಕ್ಸ್ಗಳಿಗೆ ಹಾಕ್ಕೊಂಡು ಕಟ್ಕೊಂಡು ಆಟೋದಿಂದ ಇಟ್ಕೊಂಡು ಹೋಗೋಣ ಅಂತ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್.
ಅವನು ಎತ್ತ ಹೋಗ್ತಾರೆ
ಎಲ್ಲ ಆಟೋದಲ್ಲೇನಾ?
ಹಾಂ,
ಅವ್ರು ಕೊಡ್ಬಾರ್ದಾ ಬೇಗ?
ಹೋಗೋಣ ಅಂದ್ಬಿಟ್ಟು
ನಾವು ಅಲ್ಲಿ ಬಿಳಿದವ್ರಿಗೆ ಬಂದು ಇಳ್ಕೊಳ್ಳಿವೋ.
ಫಸ್ಟ್ ಟೈಮ್ ನೀತು ಜೊತೆ ಆಟೋದಲ್ಲಿ ಪಯಣ, ನೀರ್ ಮಜ್ಜಿಗೆ ಪಾನಕ ಮಾಡಕ್ಕೆ.
ಈ ಗಾಡಿಗಳಲ್ಲಿ ಗಾಡಿ ಅಲ್ಲಿ ಸಾಮಾನುಗಳು ತಗೊಂಡೋಗ್ಬೇಕಲ್ಲ.
ನೀತುಗೆ ಎರಡೆರಡು ಲೋಟ ಎಕ್ಸ್ಟ್ರಾ ಕೊಟ್ರು ಇವತ್ತು ನೀರ್ ಮಜ್ಜಿಗೆ ಪಾನಕನ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಿರೋದಕ್ಕೆ.
ಮೂರ್ ಲೋಟ ಮೂರ್.
ಸುಮ್ಮನಿರಪ್ಪು, ತೀಟೆ ಮಾಡಬಾರ್ದು ಮಾಮಂಗೆ.
ಪರ್ಸ್ ಕಿತ್ಕೊಬೇಡ, ಕಳೆದು ಬಿಟ್ರೆ ಬೀಗ್ಲೆ ಸಹಿತ ಅದ್ರೊಳಗೆ ಗೊತ್ತಾ?
ಹಾ,
ನಮ್ಮ ಮನೆ ಯಾರು ಗೊತ್ತಿಲ್ವಲ್ಲ ನಿಮಗೆ?
ಇಲ್ಲಿ
ಅಲ್ಲ ಹಾಕೊಂಡ್ರೆ ಇಲ್ಲ ಅಮ್ಮ ಮಟನ್ ಊಟ ಮಾಡ್ತೀಯಾ?
ಪೂಜೆ ಪೂಜೆ ಆದ್ಮೇಲೆ ಪೂಜೆ ಆದ್ಮೇಲೆ ಮಾಡೇ ಬಿಡೋದೆ ನಡೀರಿ.
ಹ್ಞೂ ಮಾಡ್ತೀನಿ. ಲೇ ಹಂಗೆ ಎಗ್ಗಿಸ್ಲ ಅಲ್ಗೆ ಆರಿಸ್ಲ.
ಸಜ್ಜಿಗೆ ತಗೊಳಲ್ವೇನ್ಲ ಪೂಜೆಗೆ? ಅಡ್ಗೆ ಕಕ್ಕಿ ಹಿಂಗ್ ಹೋಯ್ತಿದ ಬಾಳೆ ಎಲ್ಲ ಕುಯ್ಕೊಳ್ರಿ ಚಂದ್ರ ಒಂದೆರಡ.
ಲೇ ಹಂಗೆ ಆರಿಸ್ಲ.
ಅಲ್ಲೇ ದೇವಸ್ಥಾನದ ಮುಂದೆನೇ ಇಲ್ವಾ ಬಾ.
ಸಜ್ಜಿಗೆ ಎಲ್ಲಿ ಮಡಗಿದ್ದೀರಾ?
ನೀನೇ ಬಾಕ್ಸಲ್ಲಿ ಇಕ್ಕಿದೆ ನೋಡು.
ಬನ್ನಿ.
ನೀನು ಹೋಗೀಗ ಅಲ್ಲಿ ಮುಂದಕ್ಕೆ ತೋರ್ಸು.
ಅನ್ಗನೆ ಸೊಪ್ಪು ನೋಡಕ್ಕ, ಇದೆಲ್ಲ ಪುಟ್ ಪುಟ್ಟದ ಅದೇ ಬಿಟ್ಟಿರೋದು.
ಎಲ್ಲಿ? ಐ ಯಾವ ಸೊಪ್ಪು ನನಗೂ ಸೊಪ್ಪು ಅಂತ.
ಅಮ್ಮ ಅಷ್ಟೇನಾ?
ದಾಸವಾಳ ಹೂವು ಆಗ್ಲಿ ಇಕ್ಬಿಟ್ಟು ಅಲ್ಲಿ ಪೂಜೆ ಮಾಡ್ಬೇಕಂತ ಪೂಜೆ ಮಾಡ್ಕೊಡು. ಅಲ್ಲಿ ಆಸ್ ತಂದಿದ್ರೆ ಇಲ್ಲಿಗೆ ಬಂದ್ಬಿಡೋದಲ್ಲ ಗಾಡಿ.
ಎಲ್ಲಿ ತರ್ಬೋದು ಕಣ್ಲ ಇಲ್ಲಿಗೆ, ಹೋಗ್
ಅದನ್ನೇ ತರ್ಬೋದು ಅಲ್ಲಿವರೆಗೂ.
ಹೋಗ್ ತಾಂಬೋಗು, ಹೋಗ್ ತಾಂಬೋಗು.
ತಾಂಬೋಗು.
ಕೊಡ ಆಟಕ್ಕೆ ತರ್ತೀನಿ ನಾನು ಗಾಡಿನ ಆಟೋನ ಬಾ ಆಟೋ ನೀನ್ ಏನ್ ಗಾಡಿನ?
ಆಟೋನಲ್ಲ, ಗಾಡಿ ಗಾಡಿ. ಏ ಈಗ ಆಟೋ ಬೇಡಪ್ಪ, ನಿಮ್ಗೆ ಬರಲ್ಲ ಅಲ್ಲಿ ಹೊಲ್ದಲ್ಲೆಲ್ಲ.
ಏ ಇಲ್ಲಿ ಏನ್ ಗೊತ್ತಿ, ಇಲ್ಲಿ ಇನ್ನ ಇಲ್ಲ ಬರ್ಬೇಕು
ಹಿಂಗೆ
ಆ ಗೋಡೆ ರಾಸಿ.
ಅದೇ ಹಂಗೆ ಆ ಕಡೆ ಇನ್ನೊಂದು ರೋಡಿಂದ
ಗೊತ್ತು ಅವ್ರಿಗೆ, ಗೊತ್ಕೊಂಡು.
ಆರ್ ಎಕ್ಸ್ ತಗೊಂಬೋಗು, ಪೂಜೆ ಮಾಡಿಸ್ಬೇಕು ಅಂದಲ್ಲ.
ಬರ ಬರಲ್ಲಿ
ಹ್ಞೂ ಹೋಗು,
ಅಲ್ಲಿ ರೋಡ್ ಕಾಣ್ತದೆ ನೋಡು.
ಉಕ್ಕೊಂಡು ಹೋಗ್ರು, ನಿಮ್ಗೆ ಗೊತ್ತಿಲ್ವಾ ರೋಡು?
ನಿಧಾನ ಹುಷಾರಿಗೆ ಬನ್ನಿ.
ತೆಗಿ ಮಮ್ಮಿ.
ಅವ್ರು ಹೊಡಿಬೇಕು ಕಂಡ ಡ್ಯಾನ್ಸ್ ಕ್ಲಾಸಲ್ಲೆಲ್ಲ, ಅದಕ್ಕೆ ಹೊಡಿತಾವ್ರೆ.
ಅಮ್ಮ ಅಲ್ಲೋಡಮ್ಮ, ಅಮ್ಮ ಅಲ್ಲೋಡಲ್ಲಿ.
ಡ್ಯಾನ್ಸ್ ಕ್ಲಾಸಲ್ಲಿ ಹೊಡಿಬೇಕು ಕಂಡು ಹೊಡಿತಾವ್ರೆ, ಕಲ್ತವ್ರೆ. ನೆಕ್ಕೊಂಡು ಹೋಯ್ತದ, ಪಲ್ಟಿ ಹೊಡ್ಕೊಂಡು ಹೋಯ್ತಾರೆ. ಅಲ್ಲರ್ದು ಹೆಂಗ್ ನಡ್ಕೊಂಡು ಹೋಯ್ತಾವಳೆ.
ನಿತಿನ್ ಮಾಮ ಬ್ಯಾಕ್ ಬೆಂಡ್ ಮಾಡು.
ಅಲ್ಲಿ ತೆಗ್ದಿಕ್ಕಿದೀನಿ ಬಾಳೆ ಎಲೆ ಯಾವ್ದು?
ನೀ ಬ್ಯಾಗ್ ಮಾಡಿ ಫಸ್ಟ್ ರೆಡಿ ಮಾಡ್ರಲ್ಲ.
ಇದು ಬೇಕು, ಏನು ಬೇಕದ?
ಪಪ್ಪಂಗೆಲ್ಲ ರೆಡಿ ಮಾಡ್ಬಾ. ಮತ್ತೆ ಮಾಡು.
ಇನ್ನೂ ಬರ್ತಾ ಇದೆ ಕಣೋ, ಏನೋ ಸರಿ ಇಲ್ಲ ನೋಡು.
ಕರೆಕ್ಟೇ, ಅದು ಆಫ್ ಆಗೈತೆ.
ಸರಿ ಅಮ್ಮ. ಬಿಸಿಲು ಬಾ ಅನ್ನಿತ್ತು, ಬಂದ್ರಪ್ಪ ಬಿಸಿಲು. ಬೆಳ್ಳಿ ಕೊಟ್ಟೆ ನೀನು. ಬರವ ಬರವ ಬಿಸಿಲು.
ಇದೊಂಚೂರು ಹಾಕು.
ಅಮ್ಮ, ಆ ಕಡೆ ಹೋಗೋ, ಅಡ್ಡ ಬರಬೇಡ.
ಸಾಕಾ?
ಆಗೋಯ್ತು ಪೂಜೆ, ಆಗೋಯ್ತು ಪೂಜೆ.
ನಾನು ಹಂಗೆ ಕಿರಣ ಹೇಳಿದ್ದು, ಒಂದಿಷ್ಟು ಕೋಸಂಬರಿ ತೆಗ್ದು ಅದಕ್ಕೆ ಹಾಕು.
ಹ್ಮ್ ನೋಡೋಣ.
ಬಾಳೆಲೆ ಇಟ್ಕೋಬೇಡ, ಸ್ಪೂನ್ ಕೊಡ್ ನಿಂತು.
ಒಂಚೂರು ಕೊತ್ತಂಬರಿ ಹಾಕು ಕಿರಣ. ಅಮ್ಮ ತಗೋ.
ಅಕ್ಕ, ಆ ಕಡೆಗೆ ಹೋಗ್ಕೊಂಡಿದ್ದು.
ಹಾಕೋ ಇದನ್ನ.
ಪಾಪ ಉಪ್ಪು ಹಾಕ್ಬೇಕು ಬೇಡವು ನೋಡಿ ಕೇಳು.
ಅಕ್ಕ ನೋಡು.
ಅಮ್ಮ ಎಲ್ಲ ಅಲ್ಲೆಲ್ಲ ಮಮ್ಮಿ ಇದ್ರೊಳಗೆ ಐತಮ್ಮ ಬುರ್ಸಲಿ.
One more, one more.
ಜಯಲಕ್ಷ್ಮಣ
ಹ್ಞೂ
ಬಂದ್ರಮ್ಮ.
ಬಾಯ್ ದಿಶಾ.
ಏ ಗುಂಡ, ನನ್ನ
ಬಾ ಬನ್ನಿ.
ಲಕ್ಷ್ಮಿ ಯಾವಾಗ ಬಂದೆ?
ಮಾಮ ಎಲ್ಲ
ಒಂದು ಅವರ್ ಎರಡು ಅವರ್ ಆಯ್ತು.
ಕಿರಣ್ ಕೂಡ ಗುಂಡ.
ಕಿರಣ್ ಮಾಮ, ಏಯ್ ನಿಂದು ಇನ್ನು ಬೆಳಗಾಗಿಲ್ಲ, ಬೆಳಗು ನೀನು.
ಇವತ್ತು ಹನುಮ ಜಯಂತಿ ಮಾಡ್ತಾ ಇದ್ದೀರಾ?
ಹ್ಞೂ ಅಲ್ಲಿ ನಾನು ಬಸವನ ದೇವಸ್ಥಾನ ಇದೆಯಲ್ವಾ, ಅಲ್ಲಿ ಪೂಜೆ ಮಾಡಿ ಮಾಡೋಣ ಅಂತ ಬಂದು ಎಲ್ಲ ಹೊತ್ಕೊಂಡು ಹೋಗ್ಬೇಕು ಅಂತ.
ಅಲ್ಲಿಗೆ ಹೋಗ್ಬೇಕಾ?
ಅಯ್ಯ ಶುಚಿ
ಏ ಗರಿ ಹಾಕ್ತಾವನ್ ಬಿಡಪ್ಪ, ಅವನೇನು ಮಾಡ್ತಿಲ್ಲ.
ಹಾವು
ಅಲ್ಲೇ ಹೂವು ಮುಟ್ಬಿಡು.
ಅಲ್ಲಿ.
ನೀರು ಹಾಕ್ಬಿಡು.
ಮುಂದಕ್ಕೆ ನಡಿ, ಮುಂದಕ್ಕೆ ನಡಿ.
ಹಾಕಿದ್ದು ನಾನು ಇಲ್ಲಿ ಹೋದೆ.
ಕೀ ತಗೊಂಡೋಗಿ ಅಲ್ಲಿ ಕಾರ್ ಎಕ್ಸ್ ತಂದ್ವಲ್ಲ, ಅಲ್ಲಿ ಬಿಟ್ಟು. ಪೆಟ್ರೋಲ್ ಗಾಡಿ ತಮ್ಮ ಆಟೋ ತಗೊಂಡು ಓಡ್ತಿದ್ದ. ಮನೇಲಿ ಆಟೋ ತಗೊಂಡು ತಿರ್ಗಾ ಒಂದು ಕ್ಯಾನಲ್ಲಿ ಆಯಿಲ್ ಇಲ್ಲ, ಬರೇ ಪೆಟ್ರೋಲ್ ಒಂದು ತಂದು ನೂರು ರೂಪಾಯಿ ಉಳಿದ. ನಮ್ಮ ಆರ್ ಎಸ್ ಹಂಗೆ ಮಾಡ್ತೀವಿ ಬಾರಿ.
ಹ್ಞೂ ಬರ್ತಾರೆ, ಸುಮ್ಮನೆ ರೋಡ್ಗೆ ಓಡೋಗ್ಬೇಡಿ.
ಬರೋರ್ನ ನಾವು ಕರಿತೀವಿ, ರೋಡ್ಗೆ ಹೋಗ್ಬಿಡಿ ನೀವು.
ನೀರು ನೆಳಗಿರ್ಬೇಕಾಯ್ತು ನೀವು. ಬಿಸಿಲಲ್ಲಿ ಒಣಗೋಯ್ತಾ?
ಇನ್ನೊಂದ್ ಸ್ವಲ್ಪ.
ನೀರ್ ಹಾಕ್ಲಿ ಅಂದ್ರೆ ಇವ್ರು ಆಗ್ತಾ ಇಲ್ಲ.
ಆಗ್ತಾ ಇಲ್ಲ, ನೀರಾಗುತ್ತೆ ಅಂತ ಆಗ್ತಾ ಇಲ್ಲ ಕಣಪ್ಪ.
ಇಲ್ಲೇ ಐತಲ್ಲ, ಹಾಕ್ಬೇಡ, ನೀರು ತಗೊಂಡಾಗಿಲ್ಲ ಅದು.
ಆಯ್ತಾ ಆಯ್ತಾ?
ಹೇಳ್ತೀವಿ, ಹಾಕಲ್ಲ.
ಏ ಒಂದ್ ಸ್ವಲ್ಪ ಹಾಕ್ರಿ, ಅಪ್ಪರ ಹಾಕ್ಬಿಡ.
ಚೂರು ಹಾಕ್ ಮಮ್ಮಿ.
ಅಮ್ಮ, ಪ್ಲೇಟ್ ಕೊಡ್ ಬನ್ನಿ.
ಅವ್ರಲ್ಲಿ ಕೂತವ್ರು ಮೇರಪ್ಪ, ಕೊಡ್ತೀನಿ ನಾನು, ಇಲ್ಲವೇ ಕೊಡ್ತೀನಿ.
ಪ್ಲೇಟ್ ಎಲ್ಲಿ? ಪ್ಲೇಟ್
ಸ್ವಲ್ಪ ಉಪ್ಪು ಆಗ್ಬಿಟ್ಟು ಅದೇ
ಅದನ್ನ ಕೊಟ್ಬಿಟ್ಟು ಹೋಗಿ, ಅದು ಕೊಟ್ಬಿಟ್ಟು ಹೋಗಿ.
ಪ್ಲೇಟ್ ಕೊಡ್ರಿ, ಒಂದ ಒಂದೆರಡು ಪ್ಲೇಟ್ ಪ್ಲೇಟ್ ಕೊಡಿ, ಪ್ಲೇಟು.
ನೀನೇ ಲೋಟ ಹಿಡ್ಕೊಂಡಿದ್ಯಾ?
ಕೊಡೋಣ ಇನ್ನೊಂದೆರಡು.
ಸಾಕು, ಕೊಟ್ಟಿದ್ದೀನಿ ಬಿಡು.
ಈ ಚಪ್ಪಲಿ ಹಾಕೊಂಡು ಹೋಗ್ಬೇಡ.
ಆ ಮೂಟೆ ಇವನು ನೋಡಿಲ್ವ ಕಣಿಯಪ್ಪರ, ಅವನು ತಂದು ಇಲ್ಲಿಗೆ ಮಡಗ್ದ. ಆಮೇಲೆ ಒಂಚೂರ ಗರಿ ಹೊಚ್ಚಿ ಮ್ಯಾಲೆ ಒಂದು ಬ ಅರ್ಬಿ ಮಡಗಿ ಅರ್ಬಿಗೆ ನೀರು ತುಂಬಿ ಇಲ್ಲಿ ಮಡಗ್ಬಿಟ್ಟ, ನೆರಳು ಮಾಡಿ ಒಂಚೂರ.
ಹ್ಞೂ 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 ಹಾಂ ಹಾಂ ಹಾಂ
ಆಮೇಲೆ ಈ ಯಾರ ಚಾನಲ್ ಮಾಡೋ ಮಾರಾಯ ದೇವಸ್ಥಾನ ಕಟ್ತ.
ಹ್ಞೂ
ಈಗ ಎಷ್ಟು ಜನ ಮಾಡ್ಕೊಂಡು ಹೋಯ್ತಾರೆ ಗೊತ್ತಾ, ಎಲ್ಲೆಲ್ಲಿಂದ ಬರ್ತಾರೆ.
ಫೇಮಸ್ ಆಗೋದ ಬಸವಣ್ಣ.
ಹಾಂ, ಫೇಮಸ್ ಮಾಡ್ಬಿಟ್ಟಂಟದ.
ಹಂಗೆ ಎಲ್ಲರಿಗೂ ಒಳ್ಳೇದು ಮಾಡ್ಕೊಂಡಿರ್ಲಿ ಬಿಡತ್ತೆ.
ಏನೇನು ಮಕ್ಳಿರ್ಲಿಲ್ವಂತೆ, ಮಕ್ಕಳೆಲ್ಲ ಆದ್ವಂತೆ, ಹಂಗೆ ಒಳ್ಳೇದಾಗಂತ. ಎಲ್ಲ ಹುಡುಗ್ರೆ, ಯಾರ ತಾವ ಏನು ಈಸ್ಕೊಳ್ಳಲ್ಲ, ಹುಡುಗ್ರೆ ಎಲ್ಲ ಸೇರಿ ಮಾಡೋದು.
ಹ್ಞೂ
ನೀವು ಒಂದ್ಸಲ ಸೇರಿದ್ರಲ್ಲ ಊಟಕ್ಕೆ.
ಚೆನ್ನಾಗಿ. ಹ್ಞೂ, ಒಬ್ಬಟ್ಟು ಊಟ ಮಾಡ್ತಾರೆ.
ಹ್ಞೂ ನಾವು ಒಂದ್ಸಲ ಬಂದಿದ್ದು. ಬರೋಣತ್ತೆ.
ಪಬ್ಲಿಕ್ ಮಾಡೋಣ.
ಹ್ಞೂ
ಬರ್ತೀವಲ್ಲ. ಹ್ಞೂ ಹ್ಞೂ ಇಷ್ಟು ನಡ್ಕೊಂಡು ಹೋಗ್ತಾರೆ ಬಾ ಆಟೋ ಒಂದ್ಸರಿ ಸುಮ್ಮನೆ ಸುಮ್ಮನೆ ಮಾಡ್ಕೊಂಡು.
ವರ್ಷ ವರ್ಷ ಮಾಡೋದ ಇನ್ಮೇಲೆ.
ಹ್ಞೂ,
ಹಾಂ ಓ, ನೀವು ಹನುಮ ಜಯಂತಿಗೆ ಬಂದರೆ ಸರಿ, ಬರಲಿಲ್ಲ ಅಂದ್ರೆ
ಎಲ್ಲಿ ಹಂಗಂತ ಯಾವ
ಏನು ಇಷ್ಟೊಂದು ಬಿಸಿಲು ಚಿನಿ. ಅಯ್ಯಪ್ಪ, ಒಟ್ನಲ್ಲಿ ಲಾರ್ ಲಾರಿ ಇವ್ರಿಗೆಲ್ಲ ಕುಡ್ಸ್ಕೊ.
ಏನು ಜಾಸ್ತಿ ಮಾಡ್ಬೇಕಂತಲ್ಲ ಜನ.
ಎಷ್ಟೋ ನಮ್ಮ ಕೈಲಾದಷ್ಟು.
ಹಾಂ,
ನಮ್ಗೆ ಎಷ್ಟು ಅನುಕೂಲ ಕೊಟ್ಟವನೋ ದೇವ್ರು ಅಷ್ಟು ಮಾಡ್ದು.
ಮಾಡ್ಕೊಂಡು ಹೋಗ್ಬೇಕು.
ಅಲ್ಲ, ಜನನೇ ಬರಲ್ಲ ಅತ್ತೆ, ಯಾರು ಬರ್ತಾರೆ ಅಂತ ಇಲ್ಲಿ ಕಾಯ್ಕೊಂಡು ಕೂತ್ಕೋತೀರಾ ಅಂತೂ.
ಸುಮ್ಮನೆ ಬರ್ತಾರೆ,
ಎಷ್ಟು ಜನ ಯಪ್ಪ, ಪುರ್ಸೊತ್ತೇ ಆಗಲಿಲ್ಲ ಕೊಡೋಕೆ ಅಷ್ಟು ಜನ.
ಬರಲ್ವ, ಬಂದಲ್ಲೆಲ್ಲ ಐತಾರೆ.
ಒಂದು ಫುಲ್ ಖಾಲಿ ಆಗೋಯ್ತು ಲೋಟ ಮತ್ತು ಪ್ಲೇಟ್ಸ್ ಫುಲ್ ಖಾಲಿ, ಮೂರು ಪ್ಯಾಕೆಟ್
ಎಂಬತ್ತು ಜನ
ಹಿಂಗ ಆಯ್ತು.
ಒಂದು ಫುಲ್ ಅಂದರೆ ಒಂದು ಎಂಬತ್ತು ಜನ, ಎಂಬತ್ತ್ಮೂರು ಜನ ಆಗಿದೆ. ಎರಡು ಲೀಟ್ರ್ ಮೊಸರು, ಒಂದು ಒಂದು ಆರು ಕೆ ಆರು ಕೆ ಜಿ ಹಣ್ಣು.
ನಾಲ್ಕೈದು ಹಣ್ಣು ಪಾನ್ ಕಚ್ಚಿನಿ ಫಸ್ಟು ಆಟೋದವ್ರು, ಎರಡು ಆಟೋದವರು ಎರಡೆರಡು ಸಲ ಕುಡಿದ್ರು. ಇನ್ನೊಂಚೂರು ಹಾಕಮ್ಮ ಇನ್ನೊಂಚೂರು ಹಾಕಮ್ಮ ಅಂತ ಡಬಲ್ ಡಬಲ್ ಲೋಟ. ಓ, ನಮ್ಮ ಮಮ್ಮಿ ಕೊಳಗದಲ್ಲಿ ಮಾಡಿಸ್ತಾರಂತೆ ಮುಂದಿನ ವರ್ಷ. ಏ, ಈ ವರ್ಷನೂ ಒಂದೊಂದು ಕೊಳಗ ಆಗಿತ್ತು ಮಮ್ಮಿ ಎಲ್ಲ, ಮುಂದಿನ ವರ್ಷ ಡಬಲಾ? ಓ, ಎರಡೆರಡು ಕೊಳಗ. ದೇವ್ರು ನಾವು ಕೇಳಿದ್ ಕೊಟ್ರೆ ಅವನಿಗೆ ಎರಡೆರಡು ಕೊಳಗ ನಮ್ಮಮ್ಮ ಮಾಡಿಸೋದು. ಇವ್ರು ಟಿಫನ್ ಕೂಡ ಮಾಡಿಲ್ಲ, ಅಷ್ಟು ಫಾಸ್ಟಾಗೆಲ್ಲ ಮಾಡಿಕೊಂಡು ನನ್ನ ತಮ್ಮಂದಿರ ಫ್ರೆಂಡ್ ಆಟೋ ಇಸ್ಕೊಂಡು ಅವರೇ ಎತ್ಕೊಂಡು ಕರ್ಕೊಂಡು ಬಂದರು. ಅಬ್ಬಾ ಸಾಕಾಯ್ತು ನೋಡಿ. ಅದು ಒಂದೈತಲ್ಲ ಬಾಕ್ಸು, ಏ ಬಿದ್ದೈತೈತೆ, ಸೆಂಟ್ರಿಗೆ ಇಟ್ಕೊ, ಎರಡು ಒಂದಕ್ಕೆ ಇಕ್ಕೊಂಬಿಡಿಲ್ಲ ಅಂದರೆ.
ಎಲ್ಲ ಚೆಲ್ಬಿಟ್ಟದೆ ಮಾಲು. ಹ್ಞೂ ಬರ. ಎಲ್ಲಿ ಜಾತ್ರೆಗೆ ಬರ್ತಾರೆ ಇಲ್ಲ.
ಹಾಂ, ಹನುಮ ಜಯಂತಿಗ ಏನೋ ಹನುಮನ ಹೆಸ್ರು ಹೇಳಿ ಇವತ್ತು
ಹ್ಞೂ ಹ್ಞೂ ಏಪ್ರಿಲ್ ಕರೆಕ್ಟಾಗಿ ರಜಾ ಟೈಮು
ನೀರು ಮಜ್ಜಿಗೆ ಪಾನ್ಕ ಹಂಚ್ಬಿಟ್ಟು.
ಏನು ಕರೆಕ್ಟಾಗಿ ಏಪ್ರಿಲ್ಲು ರಜೆ ಟೈಮು.
ಹ್ಞೂ ಹ್ಞೂ ಮಾಡ್ತೀನಿ ತಗೋ. ಇವತ್ತೆಲ್ಲ ರೌಂಡ್ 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 ಇವನ್ ಗುಡ್ರ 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 ಇದೆಲ್ಲ ಮಾಡ್ತೀವಿ ಕತೆ ಅಂತ.
ನಿನ್ನೆ ಇಷ್ಟೊತ್ತಿನಲ್ಲಿ ನಮಗೆ ಗೊತ್ತೇ ಇರ್ಲಿಲ್ಲ, ಗೊತ್ತೇ ಇರ್ಲಿಲ್ಲ ನಮ್ಗೆ.
ಏ ಅವ್ನ್ ಬಾರಿ ಐನಾತಿ ಕಿರು ನಿಂತು ಹೊಡಿತೀನಿ ಅವ್ನ್ ನಾನು ಹಿಂಗೆಲ್ಲ ಫಾಸ್ಟಾಗಿ ಹೋದ್ರೆ.
ನೋಡಿ ಈಗ
ಬೇಕು ಅಂತಲೇ ಹಿಂಗ್ ಮಾಡ್ತಾವ ನಾನು.
ಅಲ್ಲೋಡಲ್ಲಿ ಎಲ್ಲ ನೋಡ್ತವ್ರೆ.
ಅಪ್ಪ ಎಷ್ಟು ಬೇಗ ನಮ್ಮ ಮನೇಲಿ ಸಿಕ್ಬಿಡ್ತು ಕಣೋ.
ಅವರೆಲ್ಲ ನೋಡ್ಲಿ ಅಂತಾನೆ ಹೋಯ್ತಿರೋದು ಅವನು.
ಹ್ಞೂ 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 ಅಜ್ಜಿ ನಿಂತ್ಕೊಂಡು ನೋಡ್ತಾ ಇದ್ದೆ ಅಲ್ಲ, ಏನ್ ಗಾಡಿ ಇದು ಅಂತ.
ನಮ್ ರಿಲೇಷನ್ ಅಲ್ಲಿ ಯಾರ ಹತ್ರನೂ ಇರ್ಲಿಲ್ಲ ಅಂತ ತಗೊಂಡಿದ್ದು.
ಓಹೋ,
ಆಯ್ತು ಬಿಡಪ್ಪ.
ಕಾರಿಲ್ಲ, ಕಾರ್ ತಗೊಂಬಿಡೋ ನಮ್ಮ ಹತ್ರ ಕಾರಿಲ್ಲ.
ಹೇಳು ಮಮ್ಮಿ.
ಕಾರ್ ತಾತೀನಿ. ಸೌಂಡ್
ಹಾಯ್ ಮಾಮ್ಸ್.
ನೋಡ್ಲೇ ಇಲ್ಲ.
ದೊಡ್ಡ ಮಾಮನ್ನು ಕಾಮಿಡಿ ಮಾಡು.
ಅಲ್ಲಿ ನೋಡೈತೆ, ಅಲ್ಲಿ ಆರ್ ಎಕ್ಸ್ ನೋಡೈತೆ, ಅದಕ್ಕೆ ನೋಡ್ತಾ ಇದೆ.
ಇದು.
ನೋಡಿ, ಯಾರನ್ನ ಎತ್ತಬೇಡ.
ನಾವು ಮನೆಗೆ ಬರುವಷ್ಟರಲ್ಲಿ ಫೋರ್ ಓ ಕ್ಲಾಕ್ ಆಗಿತ್ತು ಫ್ರೆಂಡ್ಸ್. ಅಷ್ಟರಲ್ಲಿ ಆಟೋ ಕೊಟ್ಟಿದ್ದವರು ನಮಗೆ ಆಟೋ ಬೇಕೆಲ್ಲೋ ಹೋಗಬೇಕು ಅಂತ ಕಾಲ್ ಮೇಲೆ ಕಾಲ್ ಮಾಡ್ತಾಯಿದ್ರು. ಓಕೆ ಅಂದ್ಬಿಟ್ಟು ನಾವು ಬೇಗ ಬೇಗ ಊಟ ಎಲ್ಲ ಮುಗಿಸ್ಕೊಂಡು, ನನ್ನ ತಮ್ಮಂದಿರು ಅರಸೇವೆ ಇತ್ತು ಬೆಟ್ಟದಲ್ಲಿ ಅಂದ್ಬಿಟ್ಟು ಅಲ್ಲಿ ಊಟಕ್ಕೆ ಹೋದರು. ಅಲ್ಲೆಲ್ಲ ನೀರು ಮಜ್ಜಿಗೆ ಹಂಚಿ ಆದಮೇಲೆ ಹಾಗಾಗಿ ಅವರು ಊಟ ಮಾಡ್ಕೊಂಬಂದರು. ನಾವು ಕೂಡ ಸ್ವಲ್ಪ ಉಪ್ಪಿಟ್ಟು ನೀರು ಮಜ್ಜಿಗೆ ಪಾನಕ ಕುಡ್ದಿದ್ದೆ, ಹೊಟ್ಟೆ ತುಂಬಿತ್ತು. ತೊಗೊಂಡೋಗಿದ್ದು ವೇಸ್ಟ್ ಆಗುತ್ತಲ್ಲ ಅಂತ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಅಲ್ಲಿಂದ ಮನೆಗೆ ಬಂದ್ವಿ. ಬಂದು ಟೀ ಎಲ್ಲ ಕುಡಿದು ಸ್ವಲ್ಪ ಮನೆಯಲ್ಲಿ ಇದ್ದಿದ್ದ ಕೆಲಸ ಎಲ್ಲ, ಬೆಳಗ್ಗೆ ಪಾತ್ರೆ ಎಲ್ಲ ತುಂಬ ಇತ್ತು, ಬಟ್ಟೆ ಇತ್ತು, ಅದೆಲ್ಲ ವಾಶ್ ಮಾಡಿ ಪಾತ್ರೆ ಎಲ್ಲ ತೊಳೆಯೋ ಅಷ್ಟರಲ್ಲಿ ಸಿಕ್ಸ್ ಸಿಕ್ಸ್ ತರ್ಟಿ ಆಗಿತ್ತು. ಅಮ್ಮ ಏನಾದರೂ ಸ್ನ್ಯಾಕ್ಸ್ ಮಾಡು ಅಂದರು. ಸರಿ ಆಲೂಗೆಡ್ಡೆ ಬಜ್ಜಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಗುಡ ಬಡ ಅಂತ ಮಳೆ ಸ್ಟಾರ್ಟಾಗಿ ಪವರ್ ಕೂಡ ಕಟ್ಟಾಯಿತು. ಹೇಗೋ ಮೊಬೈಲ್ ಲೈಟ್ಸ್ ಎಲ್ಲ ಹಾಕ್ಕೊಂಡು ಇವಾಗ ಬಜ್ಜಿ ಮಾಡಿಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಬಜ್ಜಿ ರೆಡಿ ಆಗ್ತಾ ಇದೆ. ಎಲ್ಲರೂ ಒಬ್ಬೊಬ್ಬರೇ ತೊಗೊಂಡು ತಿಂತಾ ಇದ್ದಾರೆ. ನನ್ನ ಮಕ್ಕಳಿಗೆ ಈ ಥರ ಬಜ್ಜಿ ಎಲ್ಲ ಅಷ್ಟು ಇಷ್ಟ ಆಗಲ್ಲ, ಅವರಿಗೆ ಬ್ರೆಡ್ ಪಕೋಡ ಮಾಡಿದ್ರೆ ಇಷ್ಟ ಆಗುತ್ತೆ. ಈರುಳ್ಳಿ ಪಕೋಡ ತಿಂತಾರೆ. ಆಲೂಗೆಡ್ಡೆದು ಅಂದರೆ ಸ್ವಲ್ಪ ತಿನ್ನೋದು ಕಷ್ಟ. ನಾನು ಕ್ಯಾಪ್ಸಿಕಮ್ ಮತ್ತು ಆಲೂಗೆಡ್ಡೆ ಹಾಕ್ಕೊಂಡಿದ್ದೆ. ಮಾಡಿ ಎಲ್ರಿಗೂ ಕೊಟ್ಟು ರಾತ್ರಿ ಊಟಕ್ಕೆ ಮುಷಪ್ಪಿತ್ತು, ಸ್ವಲ್ಪ ರೈಸ್ ಮಾಡ್ಕೊಂಡ್ವಿ. ಇವರೆಲ್ಲ ಆಂಜನೇಯನ ದೇವಸ್ಥಾನದಲ್ಲಿ ಇವತ್ತು ಪಲಾವ್ ಕೊಟ್ಟಿದ್ದರು, ಅದನ್ನು ತಿಂದಿದ್ರು. ನಾನು ಅಮ್ಮ ಮಾತ್ರ ಸ್ವಲ್ಪ ರೈಸ್ ಮಾಡಿಕೊಂಡು ಊಟ ಮಾಡ್ತಾಯಿದ್ದೀವಿ. ಸೊ ಇವತ್ತಿನ ವ್ಲಾಗ್ ಹೀಗಿತ್ತು ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರು ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ಸಿಗ್ತೀನಿ. ಬಾಯ್.